ಸ್ನೇಹಿತರೇ, ಇವತ್ತು ಉಜ್ಜಯಿನಿಗೆ ನಾವು ಆಗಮಿಸಿದೆವು. ಉಜ್ಜಯಿನಿ ಮಹಾಕಾಳೇಶ್ವರ
ಈಶ್ವರ ಜ್ಯೋತಿರ್ಲಿಂಗ ಸನ್ನಿಧಿಗೆ ಬಂದು ದರ್ಶನಕ್ಕೆ ಹೋಗ್ತಾ ಇದ್ದೆವು. ತಾವೆಲ್ಲರೂ ಸಪೋರ್ಟ್ ಇರಲಿ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಉಜ್ಜಯಿನಿ ಮಹಾಕಾಳೇಶ್ವರ, ಮಧ್ಯಪ್ರದೇಶದಲ್ಲಿರುವ ಮಹಾಕಾಳೇಶ್ವರ ಉಜ್ಜಯಿನಿ ಅಂತ ಇದು ನಮ್ಮ ಜ್ಯೋತಿರ್ಲಿಂಗ. 12 ಜ್ಯೋತಿರ್ಲಿಂಗದಲ್ಲಿ ಇದು ಒಂದು ಜ್ಯೋತಿರ್ಲಿಂಗ. ನೋಡಿ, ನಾನು ಈ ಸದ್ಯ ದೇವಸ್ಥಾನದಲ್ಲಿ ಒಳಗಡೆ ಬಂದಿದ್ದೀನಿ. ನೋಡಿ, ಎಷ್ಟೊಂದು ಶಿಲ್ಪಕಲೆ ಮಾಡಿದ್ದಾರೆ. ದೇವರ ಮಂದಿರ ಒಳಗಿನ ಶಿಲ್ಪಕಲೆಯನ್ನು ಕೆತ್ತಿ ಕೆತ್ತಿ ಶಿಖರ ಮೂರ್ತಿ ಮಾಡಿರಿ. ಒಳ್ಳೆಯದಾಗಲಿ, ಜನರ ಭಕ್ತರು ಹರಿದು ಹೋಗುವ ಬರುವ ಜನರಿಗೆ ಒಳ್ಳೆಯದಾಗಲಿ. ಉಜ್ಜಯಿನಿ ಮಹಾಕಾಳೇಶ್ವರನ ಒಂದು ದೇವಸ್ಥಾನಕ್ಕೆ, ಜ್ಯೋತಿರ್ಲಿಂಗ
ಮಹಾಕಾಳೇಶ್ವರ
ದೇವಸ್ಥಾನಕ್ಕೆ ನೋಡೋಣ ಬನ್ನಿ.
ಜೈ ಶ್ರೀ ಮಹಾಕಾಳೇಶ್ವರ.
ಹೆಂಗೈತಿ? ಮಧ್ಯಪ್ರದೇಶದಲ್ಲಿರುವ ಜಿಲಿಬಲ ನದಿಯಲ್ಲಿ ಪಕ್ಕಕ್ಕೆ ಇರುವ ಉಜ್ಜಯಿನಿ ಧಾರ್ಮಿಕ ರಾಜಧಾನಿಯಾಗಿದ್ದ ರಾಜ್ಯ ವಿಕ್ರಮಾದಿತ್ಯ ಆಳಿದ ಉಜ್ಜಯಿನಿ. ರಾಜರು ವಿಕ್ರಮಾದಿತ್ಯ ಆಳಿದ ಉಜ್ಜಯಿನಿ. ಇಲ್ಲಿ ಒಳ್ಳೆಯ ಜನಸಾಗರ ಬರುವಂಥ ದೇವಾಲಯ. ಶಿಲ್ಪಕಲೆಯನ್ನು ಬಹಳಷ್ಟು ನಾನಾ ರೀತಿಯಿಂದ ಕೆತ್ತಿ ಶಿಲ್ಪಕಲೆಯನ್ನು ಮಾಡಿದ್ದಾರೆ. ಹೆಂಗಂದರೆ ಇನ್ನೂ ನೋಡಬೇಕು, ಇನ್ನೂ ಬರಬೇಕು, ಇನ್ನೂ ನೋಡಬೇಕು ಅನ್ನುವ ಹಾಗೆ ಈ ಸ್ಥಳದಲ್ಲಿ ನೋಡುವಂಥ ಒಂದು ಶಿಲ್ಪಕಲೆಯನ್ನು ಒಳ್ಳೆಯದಾಗಿ ಮಾಡಿದ್ದಾರೆ. ಹೆಂಗಂದರೆ ಈ ನಮ್ಮ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಅವನ ಬೆಳಿಗ್ಗೆ 8 ಗಂಟೆ ಭಸ್ಮಾರತಿ ದಿನನಿತ್ಯ ಇರುತ್ತದೆ. ದಿನನಿತ್ಯ ಭಸ್ಮಾರತಿ ಇರ್ತದೆ. ಹಂಗಂದರೆ ಭಸ್ಮದ ಧೂಳನ್ನು ಧೂಳಿಸಿ ಪದವನ್ನು ಹಾಡಿ ಮಂಗಳಾರತಿ ಮಾಡಿ ಭಸ್ಮಾರತಿಯ ಪೂಜೆ ಮಾಡಿ ಆಮೇಲೆ ಅಲಂಕಾರ ಪೂಜೆಯನ್ನು ಆಗುತ್ತದೆ. ಅಭಿಷೇಕ, ಅಲಂಕಾರ ಪೂಜೆ, ಲಿಂಗೋತ್ಸವ ಒಳ್ಳೆ ಆಗುತ್ತದೆ.
ಮತ್ತು ಇಲ್ಲಿ ಅನಾದಿ ಕಾಳೇಶ್ವರ ದೇವಾಲಯ ಶಿಲ್ಪಕಲೆ ನಿರ್ಮಿಸಲಾದರೆ ಇದೆ. ಇಲ್ಲಿ ಅನಾದಿ ಕಾಳೇಶ್ವರ ದೇವಾಲಯ ಇದೆ.
ಹಾಂ, ಅಲ್ಲಿ ಒಳಗಿಲ್ರಿ.
ಈ ನಮ್ಮ ಉಜ್ಜಯಿನಿ ಮಹಾಕಾಳೇಶ್ವರ ಅಂದರೆ 12 ಜ್ಯೋತಿರ್ಲಿಂಗದಲ್ಲಿ ಒಂದು ಇರುವ ಉಜ್ಜಯಿನಿ ಮಹಾಕಾಳೇಶ್ವರ. ಒಳಗಡೆ ಇಡುವೆ ಮಾಡಕ್ಕೆ ಬಿಡಲ್ಲ ದೇವಸ್ಥಾನದಲ್ಲಿ. ಹೊರಗಡೆನೇ ಏನು ಮಾಡಬೇಕಾಗ್ಯದ ಅದನ್ನು ಮಾಡಬೇಕು ಅಷ್ಟೇ. ಈ ನಮ್ಮ ಚರಿತ್ರೆ ಹೇಳಲು ನಮಗೆ ಅವಕಾಶ. ಚರಿತ್ರೆ ಹೇಳಿದ್ದರೆ, ಚರಿತ್ರೆ ಕೇಳಿದ್ದರೆ ಜನ್ಮ ಪಾವನ.
ಮಧ್ಯಪ್ರದೇಶ್ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ.
ನೋಡಿ ಹೆಂಗೈತಿ ಶಿಲ್ಪಕಲೆ ಅಂದರೆ ಇನ್ನಷ್ಟು ನೋಡಬೇಕು, ಇನ್ನಷ್ಟು ವಿಡಿಯೋ ಮಾಡ್ಕೋಬೇಕು ಅನ್ನಂಗೆ ಇಲ್ಲಿ ನಿರಂತರವಾದ 24 ಗಂಟೆ ಜನ ಸಾಗರ ಬರುತ್ತಾರೆ, ಹೋಗುತ್ತಾರೆ, ಬರುತ್ತಾರೆ, ಹೋಗುತ್ತಾರೆ.
ಮಧ್ಯಪ್ರದೇಶ್ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ.
ಆದರೆ ಉಜ್ಜಯಿನಿ ಮಹಾಕಾಳೇಶ್ವರ ಮಲಗುವುದಿಲ್ಲ. ಭಕ್ತರಿಗಾಗಿ ಕಾಯುತ್ತಿರುವ, ಆಶೀರ್ವಾದ ಮಾಡುತ್ತಿರುವ ಉಜ್ಜಯಿನಿ ಮಹಾಕಾಳೇಶ್ವರ ಅನಾದಿ ಕಾಳೇಶ್ವರ ದೇವಾಲಯ ಇದೆ ಇಲ್ಲಿ.
ಮಹಾಕಾಳಿ ಮಂದೇಶ್ವರ ಮಹಾರಾಜ್ ಕಿ ಜೈ. ठीक है, ठीक।
ಒಳ್ಳೆಯ ದೇವಸ್ಥಾನ ಅಂದರೆ 12 ಜ್ಯೋತಿರ್ಲಿಂಗದಲ್ಲಿ ಇರುವಂಥ ಜ್ಯೋತಿರ್ಲಿಂಗ ಉಜ್ಜಯಿನಿ. ನೋಡಿ, ಇಲ್ಲಿ ಸ್ವಲ್ಪ ಡ್ಯಾಮ್ ಐತೆ, ಒಳ್ಳೆ ಚೆನ್ನಾಗಿ ನೋಡುವ ಹಾಗೆ ಪಕ್ಕದಲ್ಲಿ. ಇನ್ನು ಈ ಡ್ಯಾಮದ ಪಕ್ಕಕ್ಕೆ ಅಂದರೆ ದೇವಸ್ಥಾನಕ್ಕೂ ಇದಕ್ಕೂ ಅರ್ಧ ಕಿಲೋಮೀಟ್ರ್ ಉಪಹಾರ ಪ್ರಸಾದ ಊಟ ಇರುತ್ತದೆ. ಚೆನ್ನಾಗಿ ಪ್ರಸಾದ ಊಟ. ಈ ಜ್ಯೋತಿರ್ಲಿಂಗನ ದರ್ಶನ ಮಾಡಿದ್ದರೆ ಇನ್ನೂ ಜನ್ಮ ಪಾವನ, ಬಲಶಾಲಿ ಶಕ್ತಿ ಬರುತ್ತದೆ. ಶಕ್ತಿ ಬಂದಿದೆ, ಶಕ್ತಿ ಬರುತ್ತದೆ. ಅವನ ಅನುಗ್ರಹ ಯಾವಾಗಲೂ ನಮ್ಮ ಶರೀರ ಮೇಲೆ ಬೀರುತ್ತದೆ, ಒಳ್ಳೆಯದಾಗುತ್ತದೆ.